ಏನು ಜಗತ್ತು ಬಿಟ್ಟು ಎಲ್ಲಿ ಹೋಗವನೇನು? ದೇಹ ಬಿಟ್ಟು ಎಲ್ಲಿ ಹೋಗವ? ಇಂದ್ರಿಯ ಬಿಟ್ಟು ಜಗತ್ತನ್ನು ಬರ್ಲಿಕ್ಕೆ ಸಾಧ್ಯ ಐತೇನು? ಇಲ್ಲಿ ಏನೂ ಬಿಡುವುದಿಲ್ಲ, ಅರಿಯುವುದಷ್ಟೇ ಇಲ್ಲಿ ಇರುವುದು. ಇದು ಕಾರಣ, ಇದು ಕಾರಣ ಪರಂಜ್ಯೋತಿ ಪರಮ ಕರುಣಿ ಪರಮಶಾಂತನೆಂಬ ಲಿಂಗವು. ಬಿಟ್ಟು ಎಲ್ಲಿ ಹೋಗವದಿ ಹೇಳಿ ನೀನು? ಈ ಜಗತ್ತು ಬಿಟ್ಟರೆ ಎಲ್ಲಿ ಹೋಗವದಿ? ಹೋಗವ ಎಲ್ಲಿ ನೀನು? ಈಗ ಅಂತಿರ್ತಾವ ನೋಡ್ರಿ ಮನ್ಯಾಗ ಗಂಡ್ಮಕ್ಳು, ಈಗ ಹಿಂಗೇನ್ರ ಅಂತಂದ್ರೆ ಹೋಗೇ ಬಿಡ್ತೀನಿ ನೋಡಿ ನಾ ಕಡೆ ಅಂತ ಅಂತಿರ್ತಾರಿಲ್ಲ ಮನ್ಯಾಗ. ಒಮ್ಮೆ ಅಂದು ನೋಡ್ರಿ ನೀವು, ನೀವು ಅನ್ನೋದಿಲ್ಲ ಅದಕ್ಕೆ ಅಂತಿರ್ತಾರ ಅವ್ರು. ನಾ ಹಿಂಗಾದ್ರೆ ಮನಿನ ಬಿಟ್ಟು ಹೊಕ್ಕಿ ನೋಡಿ ಅಂತಿರ್ತಾರೆ. ಹೋಗನ್ರಿ ಒಮ್ಮೆ, ಎಲ್ಲಿಗೆ ಹೋಗೋದಿಲ್ಲ ಅವು. ಒಬ್ಬ ಅಂದಂತ ಏನೋ ಮನ್ಯಾಗ ಒಂದು ತೊಂದರೆ ಆಯ್ತು ಅಂದ ಕೂಡಲೇ ಬಂದು ಮನೆಗೆ ಬಂದು ಈಗ ಹಿಂಗೆ ನೀ ಮಾಡ್ದೆ ಅಂದ್ರೆ ಹೋಗೇ ಬಿಡ್ತೀನಿ ನೋಡಿ ನಾನಂತ. ಆಕಿ ಭಾಳ ದಿವ್ಸ ಕಾದು ಕಾದು ತಲೆಗೆ ತಾಪಾಗಿ ಆಕಿಗೂ ಒಂದು ದಿವ್ಸ ಹೋಗ ಕಡೆ ಅಂದ್ಲ. ಇದು ಹೋಗ್ತೀನಿ ಅನ್ನೋದು ಅಷ್ಟ ಗೊತ್ತಿತ್ತು, ಹೋಗಂದ ಕೂಡಲೇ ಎಲ್ಲಿಗೆ ಹೋಗ್ಬೇಕನ್ನೋದು ಗೊತ್ತಿದ್ದಿದ್ದಿಲ್ಲ ಇದಕ್ಕೆ. ಹೋಗಂದ್ಲು ಬಂದು ಕಟ್ಟಿ ಕುಂತಿದ್ದು, ಬೆಳಿಗ್ಗೆ ಎದ್ದು ಕೂಡಲೇ ಜಗಳ ತೆಗೆದಿತ್ತು. ಅಕ್ಕಿಗೂ ಸಾಕಾಗಿ ಹೋಗಿತ್ತ. ಮಸ್ತ್ ಅಂಗಡಿಗೆ ಹೋಗಿ ಹಸೆ ಹಿಟ್ಟ ಮೆಣಸಿನಕಾಯಿ ಮಂಡಕ್ಕಿ ತಂದು ಮಸ್ತ್ ಒಗ್ಗರಣೆ ಮಿರ್ಚಿ ಮಾಡಿ ವಾಸನೆ ಬಡಿಯುವಂಗೆ ಅದಕ್ಕೆ ಅದು ಹೋಗಿ ಹೊರಗೆ ದೂರ ಬೆನ್ನು ಕಟ್ಟಿ ಕುಂತಿತ್ತು. ಕಮ್ಮಗೆ ತಿನ್ಲಕ್ ಅದಕ್ಕೇನು ಒಳಗೆ ಬಾ ಅನ್ಲಿಲ್ಲ. ಅದು ಹುಚ್ಚ ಇಷ್ಟು ಮಬ್ಬಿತ್ತಲ್ಲ, ಎದ್ದು ಕೂಡಲೇ ಜಗಳ ತೆಗೆದಿತ್ತದು. ಗಂಡ್ಮಕ್ಳಿಗೆ ನಿಮಗೊಂದಿಷ್ಟು ಟಿಪ್ಸ್ ಹೇಳ್ತೀನಿ ನಾನು. ಜಗಳ ತೆಗಿಬೇಕು, ಎದ್ದು ಕೂಡಲೇ ತೆಗಿಬಾರ್ದು, ನಾಷ್ಟ ಆದ್ಮೇಲೆ ತೆಗಿಬೇಕಷ್ಟೆ. ಇದು ಹುಚ್ಚು ಗೊತ್ತಿರಲಿಲ್ಲ, ಎದ್ದು ಕೂಡಲೇ ಜಗಳ ತೆಗೆದು ಹೋಗ್ತೀನಂತ ಅವ್ರು ಹೋಗಂದ್ರು. ಕಟ್ಟಿ ಮೇಲೆ ಕುಂತು ಅವರೆಲ್ಲ ಕಮ್ಮಗೆ ಶಿಸ್ತು ನಾಷ್ಟ ಮಾಡಿ ತಿಂದು ಕಟ್ಕೊಂಡು ಹೊಲಕ್ಕೆ ಹಂಗೆ ಹೋಗ್ಲಿಲ್ಲ, ಮತ್ತೆ ಕೀಲಿ ಹಾಕ್ಕೊಂಡು ಹೋದ್ರು ಅವ್ರು. ಇದು ಮತ್ತೆಲ್ಲರ ಒಳಗೆ ಬಂದೆತ್ತಂತ ಕಟ್ಟಿ ಮೇಲೆ ಕುಂತ ಅಷ್ಟ ಕುಂತು ಏನು ಮಾಡ್ತೈತೆ ಅಲ್ಲಿ? ಓಣ್ಯಾಗ ಯಾರು ಕೊಡ್ತಾರೆ? ಎಲ್ಲರೂ ಹೊಲಕ್ಕೆ ಹೋದ್ರು ಬಿಸಿಲಾಗ. ಆ ಎಮ್ಮ ಹೊಲಕ್ಕೆ ಹೋದ್ಲು, ಇದು ಅಡ್ಡಾಡ್ಕೊಂತ ಆ ಕಡೆ ಈ ಕಡೆ ಅಡ್ಡಾಡ್ಕೊಂತ ಬಿದ್ದ ಮಂದಿ ಚುಟ್ಟ ಸೇದ್ಕೊಂತ ಹನುಮಂದೇವ್ರ ಗುಡಿ ಕಡೆ ಬಂದು ಸಾಯಂಕಾಲ 6 ಗಂಟೆ ಆಗಿತ್ತು. ನೀರಿಲ್ಲ ಕೂಳಿಲ್ಲ. ಆ ಕಡೆ ಓಣ್ಯಾಗಿಂದ ಒಂದು ಹುಡುಗ ಬಂತು. ಬಂದ ಕೂಡಲೇ ಆ ಹುಡುಗ ಕೇಳ್ತಂತ, ಅಲ್ಲ ತಮ್ಮ ನಿಮ್ಮ ಅಕ್ಕ ಏನಾರ ಕೇಳಲ್ಲ ನನಗೆ? ಇಲ್ಲಿ ಬಿಡು ಮಮ್ಮಿ, ಒಟ್ಟ ಕೇಳೇ ಇಲ್ಲ, ಒಟ್ಟ ಕೇಳಿಲ್ಲ. ಅಲ್ಲಿ ಕೇಳಿಲ್ಲ ಅಂದ್ರೆ ಕೇಳಿಲ್ಲ, ಮತ್ತು ಒಟ್ಟ ಕೇಳಿಲ್ಲ ಅನ್ನೋದೇನೈತೆ ಅಂದ್ರೆ ಕೇಳಿಲ್ಲ. ಇದು ಆ ಕಡೆ ಈ ಕಡೆ ನೋಡ್ತಿ, ರಾತ್ರಿ ಊಟ ಇಲ್ಲ, ಮಠಕ್ಕೆ ಹೋತು. ಊರಾಗ ಒಂದು ಮಠ ಇತ್ತಲ್ಲ, ಅವನ ಮುಖ ನೋಡಿದ ಕೂಡಲೇ ಕೇಳಿದ್ರು, ಜಗಳಾಡಿ ಬಂದಿಲ್ಲ ಮನ್ಯಾಗ ನೀನು? ಅವ್ರು ನೋಡಿದ್ರೆ ಗೊತ್ತಾಕೈತೆ ಅವ್ರಿಗೆ. ಅವರು ಏನಿರ್ತೈತಿ ಮಠದಾಗ ಹಂಗೆ ಮಕ್ಕೊಂತ ಬೆಳಿಗ್ಗೆ ಎದ್ದು ಕೂಡಲೇ ಕಸ ಹೊಡೆಸಿದ್ರು, ಹೆಂಡಿ ಕಸ ಹೊಡೆಸಿದ್ರು, ಆ ಮಠದ ತೋಟಕ್ಕೆ ನೀರು ಹರಿಸಿದ್ರು, ಗಳೆ ಹೊಡೆದು ಬಾ ಅಂದರು. 12 ಗಂಟೆ ಆತು ಬಿಸಿಲಾಗ ಬಂತ್ರಿ. ಬಂದು ನೋಡ್ತೈತಿ, ಹೊಟ್ಟೆ ಹಸ್ದಿತ್ತು. 2 ದಿವ್ಸ ಊಟ ಇರಲಿಲ್ಲ, ಹೊಟ್ಟೆ ಹಸ್ದಿತ್ತು. ದಾಸೋಕದಾಗ ಹೋತು. ಅಲ್ಲೇನಿರ್ತಿತ್ತು ಕಜ್ಜಾಯದ ರೊಟ್ಟೆಲ್ಲಿ, ಅಲ್ಲೇನಿತ್ತು ಕಜ್ಜಾಯದ ಕಟ್ಟಿ ರೊಟ್ಟಿ ಖಾರ ಪುಡಿ ಹಾಕೊಂಡು ಕುಂತಿತ್ತು. ಗುರುಗಳು ಬಂದರು, ನೋಡೋ ತಮ್ಮ, ಬೆಳಿಗ್ಗೆದ್ದು ಕಸ ಹೊಡೆದು, ನೇಗಿಲ ಹೊಡೆದು, ಗಳೆ ಹೊಡೆದು, ನೀರು ತಂದು ಹಾಕ್ದಿ, ಸಗಣಿ ಕಸ ಬಳದಿ, ಇಷ್ಟು ಕೆಲಸ ಮಾಡಿ ಇಲ್ಲಿ ಮಠದಾಗ ಕಟಿ ರೊಟ್ಟಿ ತಿನ್ನೋದೇನಿತ್ತು? ಇಷ್ಟ ಕೆಲಸ ಮಾಡಿದ್ರೆ ಮನ್ಯಾಗ ಪಾಪ ಹೆಣ್ಮಕ್ಳು ಎರಡು ಬಿಸಿ ರೊಟ್ಟಿ ಮಾಡಿ ಕೊಡ್ತಿದ್ವಲ್ಲ, ಇಲ್ಯಾಕೆ ಬರಕ್ಕೆ ಹೋಗಿದ್ ನೀನು? ಹೋಗವೆಲ್ಲಿ ನೀನು? ಅಷ್ಟು ಇರುವುದಷ್ಟೇ, ಇಲ್ಲೆಲ್ಲಿ ಬಿಟ್ಟು ಹೋಗುವುದಿಲ್ಲ. ಪರಮ ಕರುಣಿ, ಪರಮ ಪರಂಜ್ಯೋತಿ, ಪರಮ ಕರುಣಿ, ಪರಮ ಶಾಂತನೆಂಬ ಲಿಂಗವು. ಪರಂಜ್ಯೋತಿ ದೇವ ಅದಾನಲ್ಲ, ಅವ ಪರಂಜ್ಯೋತಿ ಅವ. ಈಗ ನೀವು ಈ ದೀಪದ ಬೆಳಕೈತಿ, ಈ ಕತ್ತಲಿತ್ತು ಅಂದ್ರೆ ನಮಗೆ ಸೂರ್ಯ ಬಂದಂದ್ರೆ ಬೆಳಕಾಗ್ತೈತಿ. ಅಂದ್ರೆ ಸೂರ್ಯನ ಬೆಳಕಿನೊಳಗೆ ವಸ್ತುಗಳು ಕಾಣ್ತಾವ ನಮಗೆ, ಹೌದಲ್ಲ? ಸೂರ್ಯನ ಬೆಳಕಿನೊಳಗೆ ವಸ್ತುಗಳು ಕಾಣ್ತಾವ. ಈಗ ಒಬ್ಬ ವ್ಯಕ್ತಿ ತೀರ್ಕೊಂತಾನ, ಬೆಳಕಿನಿಂದ ಅಷ್ಟೇ ವಸ್ತುಗಳು ಕಾಣೋದಿಲ್ಲ, ಕಣ್ಣಿನಿಂದ ಅಷ್ಟೇ ವಸ್ತುಗಳು ಕಾಣೋದಿಲ್ಲ. ಈಗ ನೀವು ವಸ್ತುಗಳು ಕಾಣಬೇಕಾದ್ರೆ ಬರೀ ಹೊರಗಿನ ಬೆಳಕು ಅಷ್ಟೇ ಸಾಲದು, ಕಣ್ಣಿದ್ರಷ್ಟೇ ಸಾಲದು. ಈಗ ಒಬ್ಬ ವ್ಯಕ್ತಿ ತೀರ್ಕೊಂಡನಂತ ತಿಳ್ಕೊಡ್ರಿ ನೀವು. ತೀರ್ಕೊಂಡಾಗ ಹೊರಗೆ ಸೂರ್ಯನ ಬೆಳಕೈತೆ ಇಲ್ಲೋ? ಸೂರ್ಯನ ಬೆಳಕಿದ್ರೆ ಮತ್ತೆ ಯಾಕೆ ವಸ್ತುಗಳು ಕಾಣುವಲ್ಲ ಅವನಿಗೆ? ಕಣ್ಣೈತೆ ಇಲ್ಲ? ಕಣ್ಣೈತೆ ಇಲ್ಲ, ಮತ್ತೆ ಯಾಕೆ ಕಾಣಬಾರ್ದು? ಬೆಳಕು ಐತಿ. ಅವ್ರ ಮಂದ್ಯಾಗ ಮನ್ಯಾಗ ಹೆಣ್ಮಕ್ಳು ಹಾಡಾಡ್ಕೊಂಡು ಅಳ್ತಿರ್ತಾರೆ ನೋಡ್ರಿ, ಯಾರೇ ಅವ್ರ ಫ್ರೆಂಡ್ ಸರ ತೊಗೊಂಬಂದ್ರೆ, ನಿಮ್ಮ ಸ್ನೇಹಿತ ಬಂದಿದ್ದ ನೋಡ್ರಿ, ಬಿಟ್ಟ ಇರ್ತಿದ್ದಿಲ್ಲ, ನೀವು ಕಣ್ಣರ ತೆಗಿರಿ ಅಂತ ಇವ್ರು ಹಾಡಾಡ್ಕೊಂಡು ಹತ್ತು ಕೂಡಲೇ ಅಕಸ್ಮಾತ್ ಅವ ಕುಂತವ್ ಕಣ್ಣು ತೆಗೆದ್ರೆ ಇವರಿಬ್ರು ಕಣ್ಣು ಮುಚ್ಚಬೇಕಾಗ್ತದೆ. ಅಂದ್ರೆ ವಸ್ತುಗಳು ಕಾಣೋದು ಬರೇ ಸೂರ್ಯನ ಬೆಳಕಿನಿಂದಲ್ಲ, ನಿನ್ನೊಳಗೊಂದು ಬೆಳಕೈತಿ. ಆ ವಸ್ತುವನ್ನ ಸೂರ್ಯನ ಬೆಳಕನ್ನು ಎರಡೂ ತೋರಿಸಿದ ದೇವನ ಬೆಳಕೈತಲ್ಲ, ಅದು ಪರಂಜ್ಯೋತಿ, ಅದು ನಿನ್ನೊಳಗೈತದು ಅಷ್ಟೆ. ಪರಂಜ್ಯೋತಿ ಪರಮ ಕರುಣಿ. ಯಾರು? ದೇವ. ಈಗೊಬ್ಬ ಬಡ್ಡಿ ಸಾಲ ಕೊಟ್ಟಿರ್ತಾನೆ ನಮಗೆ, ಬಡ್ಡಿಗೆ ಬಡ್ಡಿ ಹಚ್ಚಿ ಮತ್ತೆ ಚಕ್ಕರ ಬಡ್ಡಿ ಹಚ್ಚಿ ಅದಕ್ಕೊಂದು ಬಡ್ಡಿ ಹಚ್ಚಿ ಒಟ್ಟ ಬಿಡೋದಿಲ್ಲ ನಮಗೆ, ಹಿಂಡಿ ಹಿಪ್ಪಿ ಮಾಡೇ ಬಿಟ್ಟಿರ್ತಾನ ನಾವು. ಕೊಟ್ಟಿಂದ ಒಟ್ಟ ಬಿಡೋದಿಲ್ಲ, ಒಂದಿಬ್ಬರಿಗೆ ಹಚ್ಚೇ ಬಿಟ್ಟಿರ್ತಾನೆ, ನೀವು ವಸೂಲು ಮಾಡ್ಕೊಂಬರ್ರಿ ಅಂತ. ಮತ್ತು ಅವರು ಭಾಳ ತಾಪಾಗಿ ಇನ್ನೊಂದ್ಸಲ ಬಂದೆ ಅಂದ್ರೆ ಬಾಟ್ಲಿ ತೋರಿಸ್ತಾರ ಅವ್ರೀಗ, ನಿನ್ನ ಹೆಸರು ಬರೆದಿಟ್ಟ. ಅವಾಗ ಅವ ಏನಂತಾನ, ಕೊನೆಗೆ ಕೊಡ್ಲಾರ್ದಂಗೆ ಆದ ಕೂಡಲೇ ದೇವ್ರಿಗೆ ಮುಟ್ತಂತ ತಿಳ್ಕೊಂತೀನಿ ತಗೊಂಡ್. ಯಾವಾಗ ಕೊಡ್ಲಾರ್ದಂಗೆ ಆದಾಗ ಅಂದ್ರೆ ನಾವು ಬಡ್ಡಿ ಕೊಟ್ಟಿದ್ದು ಕೊಟ್ಟಿದ್ದು ಬಡ್ಡಿಗೆ ಚಕ್ರ ಬಡ್ಡಿ ಹಚ್ಚಿ ತಗೊಂಡಿವಿ. ಮ್ಯಾಲಿರುವ ದೇವರದನಲ್ಲ, ನಮಗೆ ಜೀವನ ಕೊಟ್ಟಾನ, ಜಗತ್ತು ಕೊಟ್ಟಾನ, ಎಲ್ಲ ಕೊಟ್ಟು ಸಹಿತ ಸುಮ್ಮನೆ ಏನೂ ಪಡಿಲಾರ್ದಂಗೆ ಮರೆತು ಕುಂತಾನಲ್ಲ, ಅವ ಪರಮ ಕರುಣಿ ಅಷ್ಟೇ, ದೇವ ಪರಮ ಕರುಣಿ. ಪರಮಶಾಂತನೆಂಬ ಲಿಂಗವು. ಆ ಪರಮಶಾಂತನೆಂಬ ಲಿಂಗ ಅದು ಐತಲ್ಲ, ಶಾಂತ ಐತದ. ನಾ ಎರಡು ಮನಿ ಕಟ್ಟಿನಿ, ಒಂದು ಮನಿ ಕಟ್ಸಕ್ ಕುರಿ ಕೋಣ ಬಿತ್ತಂತೀವಿ ನಾವು. ಅವ ಈಜಿ ಜಗತ್ತು ಕಟ್ಟಿದ್ರು ಎಷ್ಟು ತಣ್ಣಗೆ ಕುಂತಾನೆ, ಯಾರಿಗಾರ ಗೊತ್ತಾಗೇನೇನು ಮಾಡ್ದವ ಎಲ್ಲದನಂತ ತಿಳ್ಕೊಂಡು. ಎಲ್ಲವನ್ನು ಮಾಡಿಯೂ ಸಹಿತ ತಣ್ಣಗೆ ಯಾರು ಕುಂದಿರ್ತಾರಲ್ಲ ಅವರಿಗೆ ದೇವರು ಅಂತ ಕರೀತಾರ. ಹಂಗೆ ಕೂಡುವುದು ವೈರಾಗ್ಯ ಅಷ್ಟೆ.
ಎಲ್ಲವನ್ನ ಮಾಡಬೇಕು, ಮಾಡಿ ಮರೆಯುವುದಷ್ಟೆ. ದೇವನ ಮೇಲೆ ಇಲ್ಲೆಲ್ಲಿ ಬಿಟ್ಟು ಹೋಗುವುದೇನೂ ಇಲ್ಲ ಜಗತ್ತಿನೊಳಗೆ. ಅರಿವಿನಿಂದ ಒದಗಿದ ಸುಖವೂ ಅಷ್ಟೆ. ಇಲ್ಲಿ ಯಾವುದನ್ನು ಬಿಡುವುದಿಲ್ಲ. ಇದನ್ನು ತಿಳ್ಕೊಳ್ಳುವುದಿಷ್ಟೇ. ಇದೆಲ್ಲವೂ ಭಗವಂತ ನಿನ್ನ ಕೃಪೆ, ನಿನ್ನ ಪ್ರಸಾದ ಅಂತ ತಿಳ್ಕೊಂಡಿಲ್ಲಿ ಬದುಕುವುದೇ ನಿಜವಾದ ವೈರಾಗ್ಯ ಅಷ್ಟೆ. ಇದನ್ನು ಬಿಟ್ಟರೆ ಏನೂ ಇಲ್ಲ. ಜೀವನದಲ್ಲಿ ಸಾಧಿಸಬೇಕಾದದ್ದು ಎರಡು, ಒಂದು ಅಭ್ಯಾಸ, ಇನ್ನೊಂದು ವೈರಾಗ್ಯ. ಅಭ್ಯಾಸ ಅಂದ್ರೆ, ವೈರಾಗ್ಯ ಅಂದ್ರೆ ಯಾವುದು ಕೆಟ್ಟದ್ದಿದೆ ಅದನ್ನು ನಿಲ್ಲಿಸೋದು, ಯಾವುದು ಒಳ್ಳೆಯದಿದೆ ಅದನ್ನು ಪುನಃ ಪುನಃ ಪ್ರಯತ್ನ ಮಾಡೋದು ಅಭ್ಯಾಸ ಅಷ್ಟೆ. ಈಗ ನೀವು ಹೋಗ್ತಿರ್ತೀರಿ, ಹೋಗುವಾಗ ಟ್ರಾಫಿಕ್ ಜಾಮ್ ಆಗ್ತೈತಿ. ಟ್ರಾಫಿಕ್ ಜಾಮ್ ಆದಾಗ ಸರ್ಕಲ್ನೊಳಗೊಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್ ನಿಂತಾರೆ. ಸರ್ಕಲ್ಲಿಗೆ ನಿಂತವರು ಸರ್ಕಲ್ ಇನ್ಸ್ಪೆಕ್ಟರ್ ನಿಂದಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದ್ರೆ, ಟ್ರಾಫಿಕ್ ಜಾಮ್ ಆಗ್ತೈತಿ ಅಂತ ತಿಳ್ಕೊಂಡು ಒಂದು ಕಡೆ ಹಿಂಗೆ ಕೈ ಮಾಡಿ ಸ್ಟಾಪ್ ಅಂತಿರ್ತಾರೆ, ಇನ್ನೊಂದು ಕಡೆ ಕೈ ಮಾಡಿ ಒಳಗೆ ಬರ್ರಿ ಅಂತ ಅಲೋ ಮಾಡ್ತಿರ್ತಾರೆ. ಹಂಗ ನನ್ನ ಗೈಡೆಡ್ ಮೈಂಡ್, ವಿವೇಕಶೀಲ ಮನಸ್ಸು ಒಳಗಿದ್ದು ಏನು ಕೆಟ್ಟದ್ದು ಬರ್ತೈತಲ್ಲ, ಈ ಮನಸ್ಸನ್ನೋದೇ ಒಂದು ಸರ್ಕಲ್ ಇದ್ದಂಗಿದು. ಈ ನಮಗೆ ಬೇಡಾದ ವಿಷಯಗಳು ಬರ್ತಾವ, ಬೇಡಾದ ವಿಷಯಗಳು ಬರ್ತಿರ್ತಾವ. ಇದೊಂದು ಸರ್ಕಲ್ ಇದು ಮನಸ್ಸು. ಇಲ್ಲಿ ನನ್ನ ಗೈಡೆಡ್ ವಿವೇಕಶೀಲ ಮನಸ್ಸೇನಿದೆ, ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಇದು. ಏನು ಕೆಟ್ಟದ್ದು ಬರ್ತಿರ್ತಾವಲ್ಲ, ಒಂದು ಸ್ವಲ್ಪ ಸ್ಟಾಪ್ ಅಂತ ಕೈ ಮಾಡಬೇಕು, ಇದು ವೈರಾಗ್ಯ. ಏನು ಚಲೋದು ಬರ್ತೈತಲ್ಲ, ಬಂದಿದ್ದು ಒಳಗೆ ಬರಲಿ ಅಂತ ಬಿಟ್ಕೊಂತಿರ್ಬೇಕು, ಇದೇ ಅಭ್ಯಾಸ. ಇದು ಅಭ್ಯಾಸ ವೈರಾಗ್ಯಗಳ ಬಲ ಇದು. ಇದು ಜೀವನದ ತುಂಬ ನಮ್ಮ ಮನಸ್ಸು ನಮ್ಮ ಆಧೀನದೊಳಗೆ ಇರಬೇಕಾಗಿತ್ತು ಅಂದ್ರೆ ಅಭ್ಯಾಸ, ವೈರಾಗ್ಯ. ಚಲೋದು ಒಳಗೆ ಕರ್ಕೊಳ್ಳೋದು, ಕೆಟ್ಟದ್ದನ್ನು ನಿಲ್ಲಿಸುವುದೇ ಅಭ್ಯಾಸ ಇದು.